ನಮಸ್ತೆ friends, welcome back to my channel. ಈ ದಿನ ಟ್ರೆಡಿಷನಲ್ ಫುಡ್ ಉದ್ದಿನ ಬೇಳೆಯ ಉಂಡೆ. ಇದನ್ನು ತುಂಬಾ ಬೆನಿಫಿಟ್ ಇದೆ ಫ್ರೆಂಡ್ಸ್. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ ವಿಡಿಯೋದೊಳಗೆ ಹೋಗಿ. ತುಂಬಾ ಹೆಲ್ತ್ಗೆ ಒಳ್ಳೆಯದು ಉದ್ದಿನ ಉಂಡೆ. ಫಸ್ಟು ಒಂದು ಪ್ಯಾನ್ ತೊಗೊಬೇಕು. ಒಂದು ಪ್ಯಾನಿಗೆ ಒಂದು ದೊಡ್ಡ ಗ್ಲಾಸಷ್ಟು ಉದ್ದಿನ ಬೇಳೆನ ನಾವು ತೊಗೊಂಡಿದ್ದೀವಿ. ಇದನ್ನು ನೀಟಾಗಿ ರೋಸ್ಟ್ ಮಾಡ್ಕೋಬೇಕು ಫ್ರೆಂಡ್. ಒಂದು 10ರಿಂದ 15 ನಿಮಿಷ ನಾವು ಉದ್ದಿನ ಬೇಳೆನ ನಾವು ಹುರ್ಕೋಬೇಕು. ಗೊತ್ತಾಗುತ್ತೆ ಫ್ರೆಂಡ್ಸ್, ಕಲರ್ ಚೇಂಜ್ ಆಗುತ್ತೆ, ಆಗ ನಮಗೆ ಗೊತ್ತಾಗುತ್ತೆ, ಸ್ಮೆಲ್ ಬರುತ್ತೆ. ಅಲ್ಲಿವರೆಗೂ ನಾವು ಉದ್ದಿನ ಬೇಳೆನ ಹುರ್ಕೋಬೇಕು. ಹುರ್ಕೊಂಡಾದ ನಂತರ ನಾವು ಒಂದು ಪ್ಲೇಟ್ಗೆ ಸೇರಿಸ್ಕೋಬೇಕು ಫ್ರೆಂಡ್ಸ್. ಸೇರಿಸ್ಕೊಂಡು ತಣ್ಣಗಾದ ನಂತರ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು 2 ಏಲಕ್ಕಿನ ಹಾಕ್ಕೊಂಡು ನಾವು ಇದನ್ನು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ತುಂಬ ಸಾಫ್ಟಾಗಿರಬಾರ್ದು. ಇದಕ್ಕೆ ಬೆಲ್ಲ, ಉಂಡೆ ಬೆಲ್ಲನ ನಾವು ಚೆಚ್ಚಿ ಪುಡಿ ಮಾಡ್ಕೊಂಡಿದ್ದೀವಿ. ನಮಗೆ ಎಷ್ಟು ಬೇಕೋ ಸ್ವೀಟನ್ನ ನೋಡಿಕೊಂಡು ನಾವು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ನಾವು ಇದನ್ನು ಸಹ ಗ್ರೈಂಡ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ನಂತರ ಒಂದು ಪ್ಯಾನ್ನ ತೊಗೊಂಡು ಅದಕ್ಕೆ ತುಪ್ಪನ ಸೇರಿಸ್ಕೋಬೇಕು ಫ್ರೆಂಡ್ಸ್. ತುಪ್ಪನ ಸೇರಿಸ್ಕೊಂಡು ತುಪ್ಪ ಕಾದ ನಂತರ ನಾವು ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೇಕು. ನಿಮ್ಮ ಹತ್ರ ಯಾವಿದ್ದಿದೆಯೋ ಅದನ್ನೆಲ್ಲ ಸೇರಿಸ್ಕೊಳ್ಳಿ. ದ್ರಾಕ್ಷಿ, ಗೋಡಂಬಿ ಮತ್ತು ಖರ್ಜೂರ ಪೀಸು ಎಲ್ಲ ಸೇರಿಸ್ಕೋಬೋದು. ನಾನು ಬಾದಾಮಿ ಗೋಡಂಬಿನ ನಾನು ಪೀಸ್ ಮಾಡಿಕೊಂಡು ನಾವು ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಆದ ನಂತರ ನಾವು ಇದಕ್ಕೆ ನಾವು ಉದ್ದಿನ ಬೇಳೆನ ಹುರ್ಕೊಂಡಿರೋದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ನಾವು ಬಾಣಲಿಗೆ ಸೇರಿಸ್ಕೊಂಡು ನಾವು ಇದನ್ನು ಸಹ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ನಾವು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಉಂಡೆ ಕಟ್ಟೋಕ್ಕೆ ತುಂಬಾ ಈಸಿ ಆಗುತ್ತೆ. ಈಗ ನಾವು ಇದಕ್ಕೆ ಸ್ವಲ್ಪ ಕಾಯಿಸಿದ ತುಪ್ಪನ ಸೇರಿಸ್ಕೊಂಡು ನಾವು ಈಗ ಉಂಡೆನ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಕಾಯಿಸಿಟ್ಕೊಂಡಿದ್ದೀವಿ ತುಪ್ಪನ. ಇದನ್ನು ಸೇರಿಸ್ಕೊಂಡು ನಾವೀಗ ಒಂದೊಂದೇ ಉಂಡೆ ಮಾಡಿ ಇಟ್ಕೊಳ್ಳೋಣ. ಉಂಡೆ ನಿಮಗೇನಾದರೂ ಸರಿಯಾಗಿ ಬರದೇ ಹೋದರೆ ಸ್ವಲ್ಪ ಕಾಯಿಸಿರೋ ತುಪ್ಪನ, ಕಾಯಿಸಿರೋ ಸ್ವಲ್ಪ ಹಾಲನ್ನು ಸಹ ನಾವು ಮಿಕ್ಸ್ ಮಾಡ್ಕೊಂಡು ನಾವು ಉಂಡೆನ ಮಾಡ್ಕೋಬೋದು. ಇದನ್ನು ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ 15 ದಿನ, 20 ದಿನ, ಒಂದು ತಿಂಗಳವರೆಗೂ ನಾವು ಸ್ಟೋರೇಜನ್ನ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಹೆಲ್ತ್ಗೆ ಒಳ್ಳೆಯದು ಈ ಉಂಡೆ ತಿನ್ನೋದ್ರಿಂದ. ಮಕ್ಕಳಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದರಿಂದ ಕ್ಯಾಲ್ಶಿಯಮ್ ಇದೆ, ಇದರಲ್ಲಿ ಪ್ರೋಟೀನು, ಐರನ್ನು ಎಲ್ಲ ಮಕ್ಕಳಿಗೆ ಸಿಗುತ್ತೆ. ಮೆಗ್ನೀಷಿಯಮ್, ಪ್ರೋಟೀನು ಮತ್ತು ಮಕ್ಕಳಿಗೆ ವೈಟ್ ಗೇನ್ ಆಗೋಕ್ಕೆ ಸಹ ತುಂಬಾ ಒಳ್ಳೆಯದು. ವೈಟ್ ಗೇನ್ಗೆ ಸಹಾಯ ಆಗುತ್ತೆ ಫ್ರೆಂಡ್ಸ್ ಈ ಉದ್ದಿನ ಉಂಡೆ ತಿನ್ನೋದ್ರಿಂದ. ಇದು ಹಿಂದಿನ ಕಾಲದ ಟ್ರೆಡಿಷನಲ್ ಫುಡ್ ಉದ್ದಿನ ಉಂಡೆ, ಉದ್ದಿನ ಬೇಳೆಯ ಉಂಡೆ ಫ್ರೆಂಡ್ಸ್.
ಈ ಥರ ಒಂದೊಂದೇ ನಾವು ಉಂಡೆನ ಮಾಡಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಉಂಡೆ ಡಬ್ಬದಲ್ಲಿ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ಒಂದು ತಿಂಗಳವರೆಗೂ ಕೆಡೋದಿಲ್ಲ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ಒಂದು ಸಲ ಟ್ರೈ ಮಾಡಿ ಮಕ್ಕಳಿಗೆ ಕೊಡಿ ಫ್ರೆಂಡ್ಸ್. ತುಂಬಾ ಹೆಲ್ತ್ಗೆ ಒಳ್ಳೆಯದು. ಇಷ್ಟೇ ಫ್ರೆಂಡ್ಸ್ ಉದ್ದಿನ ಬೇಳೆಯ ಉಂಡೆ. ನಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಸ್ವೀಟನ್ನು ಸಹ ನಾವು ಸೇರಿಸ್ಕೊಂಡು ಉಂಡೆನ ಮಾಡ್ಕೋಬೋದು. ಇದು ಬೆನ್ನೋವಿಗೆ, ಸೊಂಟ ನೋವಿಗೆಲ್ಲ ತುಂಬಾ ಸಹಾಯ ಆಗುತ್ತೆ ಫ್ರೆಂಡ್ಸ್. ಡೈಲಿ ಒಂದೊಂದು ತಿನ್ನೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. Thank you for watching. ನಿಮಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.